ಇವತ್ತು ನಾವು ಶ್ರೇಣಿಗಳ ಬಗ್ಗೆ ಅಧ್ಯಯನ ಮಾಡೋಣ. ಮೊದಲನೇದಾಗಿ ಸಮಾಂತರ ಶ್ರೇಣಿಗಳ ಬಗ್ಗೆ ಅಧ್ಯಯನ ಮಾಡೋಣ. ಸಮಾಂತರ ಶ್ರೇಣಿ ಸಮಾಂತರ ಶ್ರೇಣಿಗಳು ಸಮಾಂತರ ಶ್ರೇಣಿಗಳ ಸಾಮಾನ್ಯ ರೂಪ ಯಾವ ರೀತಿ ಇರುತ್ತೆ ಅಂದರೆ, ಸಾಮಾನ್ಯ ರೂಪ A comma A plus D comma A plus do two D comma so on. ಇದು ನಮ್ಮ ಸಮಾಂತರ ಶ್ರೇಣಿಯ ಸಾಮಾನ್ಯ ರೂಪ. ಆದರೆ ಎನ್ ಪದಗಳ ಸೂತ್ರ, ಒಂದು ಸಮಾಂತರ ಶ್ರೇಣಿಯ ಎನ್ ಪದದ ಒಂದು ಫಾರ್ಮುಲಾ ಸೂತ್ರದೇನು? A plus N minus one into D. N ಪದಗಳ ಕಂಡುಹಿಡಿಯುವ ಸೂತ್ರ ಏನು? A plus N minus one into D. ಇದರಲ್ಲಿ ಎ ಮೊದಲನೇ ಪದವಾಗಿರುತ್ತದೆ, ಮೊದಲನೇ ಪದ, ಮತ್ತು ಡಿ ಸಾಮಾನ್ಯ ವ್ಯತ್ಯಾಸ ಏನಾಗಿರುತ್ತದೆ? ಸಾಮಾನ್ಯ ವ್ಯತ್ಯಾಸ. ಸಾಮಾನ್ಯ ವ್ಯತ್ಯಾಸ ಯಾವ ರೀತಿ ಕಂಡುಹಿಡಿಯುತ್ತೇವೆ ಅಂದರೆ, ನಾವು ಪ್ರ ಪ್ರಶ್ನೆಯಲ್ಲಿ ನೀವು ಮುಂದೆ ನೋಡಿಕೊಳ್ಳುತ್ತೀರಿ. ಆದ ಕಾರಣ ಇದರಲ್ಲಿ ನಾನು ಒಂದು ಪ್ರಶ್ನೆಯನ್ನು ತೆಗೆದುಕೊಳ್ಳುತ್ತೇನೆ. ಶ್ರೇಣಿ ನೋಡಿ, ಪ್ರಶ್ನೆ ಒಂದು, ಶ್ರೇಣಿ ಎರಡು ಏಳು ಹನ್ನೆರಡು ಇದರ ಹತ್ತನೇ ಪದವನ್ನು ಕಂಡುಹಿಡಿಯಿರಿ, ಪದವೆಷ್ಟು? ನೋಡಿ, ಒಂದು ಶ್ರೇಣಿ ಕೊಟ್ಟಿದ್ದಾರೆ ಎರಡು ಏಳು ಹನ್ನೆರಡು, ಇದರ ಹತ್ತನೇ ಪದವನ್ನು ನಾವು ಕಂಡುಹಿಡಿಯಬೇಕು. ಯಾವ ರೀತಿ ಅಂದರೆ ನೋಡಿ, ಇದರಲ್ಲಿ ನಮಗೆ ಗೊತ್ತಿರೋ ಹಾಗೆ ಎ ಮೊದಲನೇ ಪದ, ಎ ಮೊದಲನೇ ಪದ ಏನಾಗಿದೆ? ಎರಡು. ಡಿ ಸಾಮಾನ್ಯ ವ್ಯತ್ಯಾಸ ಅಂದರೆ A two minus A one ಅಂತ ಕನ್ಸಿಡರ್ ಮಾಡುತ್ತೆ. ಡಿ ಸಾಮಾನ್ಯ ವ್ಯತ್ಯಾಸ ಏನು? A two minus A one ಆದ ಕಾರಣ ಇದು A one A two A three ಆದ ಕಾರಣ ಏಳು ಮೈನಸ್ ಎರಡು ಅಂದರೆ ಏಳು ಮೈನಸ್ ಎರಡು, A two minus A one ಸಾಮಾನ್ಯ ವ್ಯತ್ಯಾಸ ಏನು ಸಿಗುತ್ತೆ ನಮಗೆ? ಏಳು ಮೈನಸ್ ಎರಡು ಐದು. ಆದ ಕಾರಣ ಎನ್ ಪದದ ಫಾರ್ಮುಲಾ ಏನಿದೆ? A N is equal to A plus N minus one into D. ನಮಗೆ ಹತ್ತನೇ ಪದ ಬೇಕಾಗಿದೆ, ಆದ ಕಾರಣ ನಮಗೆ ಎನ್ is equal to ಏನಾಗುತ್ತೆ? ಹತ್ತು. ಆದ ಕಾರಣ A ten is equal to ಮೊದಲನೇ ಪದ ಎ ಅಂದರೆ ಎರಡು, ಎರಡು ಪ್ಲಸ್ ಎನ್ ಅಂದರೆ ಹತ್ತು ಮೈನಸ್ ಒನ್, ಡಿ ಅಂದರೆ ನಮಗೇನು ಸಿಕ್ಕಿದೆ? ಫೈವ್. ಮೊದಲು ಬ್ರ್ಯಾಕೆಟ್ ಸಾಲ್ವ್ ಮಾಡೋಣ. ಎರಡು ಪ್ಲಸ್ ಹತ್ತು ಮೈನಸ್ ಒಂದು ಒಂಬತ್ತು ಇಂಟು ಐದು. ಆದ ಕಾರಣ ಎರಡು ಪ್ಲಸ್ ಒಂಬತ್ತೈದಲೆ ನಲವತ್ತೈದು, ಎರಡು ಪ್ಲಸ್ ನಲವತ್ತೈದು ನಲವತ್ತೇಳು. ಆದ ಕಾರಣ ಹತ್ತನೇ ಪದ ಏನಾಗಿರುತ್ತದೆ? ನಲವತ್ತೇಳು. ಮುಂದೆ ನೋಡಬೇಕಾದರೆ ನಮಗೆ ಪದಗಳ ಮೊತ್ತ ಸ ಗುಣ ಸಮಾಂತರ ಶ್ರೇಣಿಯಲ್ಲಿ ಪದಗಳ ಮೊತ್ತ ಕಂಡುಹಿಡಿಯುವ ಸೂತ್ರ ನೋಡಿ. ಸ ಅದು ಮೊದಲನೇದಾಗಿ ಏನು, ಇದು ಸಮಾಂತರ ಶ್ರೇಣಿಯ ಎನ್ ಪದಗಳ ಕಂಡುಹಿಡಿಯುವುದು. ಮುಂದೆ ನೋಡಬೇಕಾದರೆ ಸಮಾಂತರ ಶ್ರೇಣಿಯ ಪದಗಳ ಮೊತ್ತ ಪದಗಳ ಮೊತ್ತ ಪದಗಳ ಮೊತ್ತ ಕಂಡುಹಿಡಿಯುವ ಸೂತ್ರವಿದೆ. S N is equal to N by two into two A plus N minus one into D, two A plus N minus one into D bracket close. ಇಲ್ಲೂ ಸೇಮ್ ಎ ಮೊದಲನೇ ಪದ, ಎ ಮೊದಲನೇ ಪದ, ಡಿ ಸಾಮಾನ್ಯ ವ್ಯತ್ಯಾಸ, ಡಿ ಸಾಮಾನ್ಯ ವ್ಯತ್ಯಾಸ. ಆದ ಕಾರಣ ಇದರಲ್ಲಿ ಒಂದು ಪ್ರಶ್ನೆಯನ್ನು ತಗೋತೇನೆ ನೋಡಿ. ಗೊತ್ತಿರೋ ಹಾಗೆ ನಿಮಗೆ ತಿಳಿದುಕೊಳ್ಳಲು ನಾನು ಒಂದು ಪ್ರಶ್ನೆ ತಗೋತೇನೆ. ಮೊದಲನೇ ಪದ ಮೂರು, ಸಾಮಾನ್ಯ ವ್ಯತ್ಯಾಸ ನಾಲ್ಕು ಆಗಿರುವ ಒಂದು ಎ ಪಿಯ ಇಪ್ಪತ್ತು ಪದಗಳ ಮೊತ್ತವನ್ನು ಕಂಡುಹಿಡಿಯಿರಿ. ನಾನೇನು ಹೇಳ್ತಾ ಇದ್ದೀನಿ, ಇಪ್ಪತ್ತು ಪದಗಳ ಮೊತ್ತ N is equal to twenty, ಇಪ್ಪತ್ತು ಪದಗಳ ಮೊತ್ತವನ್ನು ಕಂಡುಹಿಡಿಯಿರಿ. ಆದ ಕಾರಣ ಏನಾಗುತ್ತೆ ನೋಡಿ, ಎಸ್ ಟೆನ್ ಈಕ್ವಲ್ ಟು ಇಪ್ಪತ್ತು ಪದಗಳ ಮೊತ್ತ, ಎಸ್ ಇಪ್ ಟ್ವೆಂಟಿ ಇಪ್ಪತ್ತು ಪದಗಳ ಮೊತ್ತ S ten equal to N ಅಂದರೆ ಏನು ಬರುತ್ತೆ, ಇಪ್ಪತ್ತು divided by two bracket close two A ಅಂದರೆ two into three plus N ಅಂದರೆ ಇಪ್ಪತ್ತು ಮೈನಸ್ ಒನ್ ಇಂಟು ಡಿ ಅಂದರೆ ನಾಲ್ಕು bracket close. Two one za two ten za twenty, ಹತ್ತು ಎರಡು ಮೂರಲೆ ಆರು, ಹತ್ತೊಂಬತ್ತು ಬ್ರ್ಯಾಕೆಟ್ ಫೋರ್, ಹತ್ತು ಹತ್ತೊಂಬತ್ತು ನಾಲ್ಕಲೆ ಹತ್ತೊಂಬತ್ತು ನಾಲ್ಕಲೆ ಎಪ್ಪತ್ತಾರು, ಎಪ್ಪತ್ತಾರು ಪ್ಲಸ್ ಆರು, ಎಪ್ಪತ್ತಾರು ಪ್ಲಸ್ ಆರು ಎಂಬತ್ತೆರಡು, ಎಂಬತ್ತೆರಡು ಇಂಟು ಟೆನ್ ಏಟ್ ಟ್ವೆಂಟಿ. ಆದ ಕಾರಣ ಇಪ್ಪತ್ತು ಪದಗಳ ಮೊತ್ತ ಏನಾಗುತ್ತೆ, ಎಂಟುನೂರ ಇಪ್ಪತ್ತು. ಸಮಾಂತರ ಶ್ರೇಣಿಯಲ್ಲಿ ನಿಮಗೆ ಗೊತ್ತಿರಬೇಕಾದ ಪ್ರಮುಖ ಪ್ರಮುಖ ಸೂತ್ರಗಳು ಎನ್ ಪದಗಳು. ಎನ್ ಪದಗಳು ಅಂದರೆ T N is equal to A plus N minus one into D. ಅದೇ ರೀತಿಯಾಗಿ ಎನ್ ಪದಗಳ ಮೊತ್ತ ಮೊತ್ತ ಇದ್ದಾಗ S N is equal to N by two bracket two A plus N minus one into D. ಇದು ಸಮಾಂತರ ಶ್ರೇಣಿ ಆಗಿರುತ್ತದೆ. ಇದು ಬಹಳ ಮುಖ್ಯವಾದ ಮತ್ತು ಈ ಎರಡು ಸೂತ್ರಗಳ ಮೇಲೆ ನಮ್ಮ ಟಿ ಇ ಟಿ ಎಕ್ಸಾಮ್ಗೆ ಪ್ರಶ್ನೆಗಳು ಬರುವ ಸಂಭಾವನೀಯತೆ ಬಹಳ ಹೆಚ್ಚಾಗಿದೆ. ಮುಂದೆ ನೀಡಬೇಕಾದರೆ ನಮ್ಮ ಮುಂದಿನ ಒಂದು ಶ್ರೇಣಿ ಯಾವುದಾಗಿರುತ್ತದೆ, ಗುಣೋತ್ತರ ಶ್ರೇಣಿ.
ಗುಣೋತ್ತರ ಶ್ರೇಣಿ. ಗುಣೋತ್ತರ ಶ್ರೇಣಿಯ ಎನ್ ಪದ ಎನ್ ಪದ ಎನ್ ಪದ ಕಂಡುಹಿಡಿಯುವ ಒಂದು ಸೂತ್ರ, ಎನ್ ಪದ ಕಂಡುಹಿಡಿಯುವ ಒಂದು ಸೂತ್ರ ಏನಾಗಿರುತ್ತೆ ಅಂದರೆ A N equal to A N equal to A R to the power of N minus one. A N is equal to A R to the power of N minus one. ಅದೇ ರೀತಿಯಾಗಿ ಎ ಏನಾಗಿರುತ್ತದೆ? ಮೊದಲನೇ ಪದ, ಆರ್ ಆಗಿ ಏನಿರುತ್ತದೆ? ಡಿಫ್ರೆನ್ಸ್ ತಗೋತೀವಿ ನಾವು. ಡಿಫ್ರೆನ್ಸ್ ಅಂದರೆ divide A two by A one divide ತಗೋತೀವಿ. ಅಲ್ಲಿ ಡಿಫ್ರೆನ್ಸ್ ತಗೋ ಸಮಾಂತರ ಶ್ರೇಣಿ ಇಲ್ಲಿ A two divided by A one. ಅದೇ ರೀತಿಯಾಗಿ ಇಲ್ಲಿ ನಾನು ಒಂದು ಪ್ರಶ್ನೆಯನ್ನು ತೆಗೆದುಕೊಳ್ಳುತ್ತೇನೆ. ನೀವು ನೋಡಿ, ಶ್ರೇಣಿ ಶ್ರೇಣಿ ಮೂರು ಆರು ಹನ್ನೆರಡು ಇದರ ಎಂಟನೇ ಪದವನ್ನು ಕಂಡುಹಿಡಿಯಿರಿ. ಇದರ ಎಂಟನೇ ಪದವನ್ನು ಕಂಡುಹಿಡಿಯಿರಿ. ಎಂಟನೇ ಪದ ಕಂಡುಹಿಡಿಯಬೇಕಾದರೆ ನೋಡಬಹುದು ನೀವು ಇಲ್ಲಿ A equal to A equal to ಮೂರು, ಆರ್ ಈಕ್ವಲ್ ಟು ಏನಾಗಿರುತ್ತೆ? A two by A one ಅಂದರೆ R by three, A two by A one six by two, three one za three two za, ಆದ ಕಾರಣ ಆರ್ ಈಕ್ವಲ್ ಟು ಏನು ಬಂತು? ಟು. ಅದೇ ರೀತಿಯಾಗಿ ಎನ್ is equal to ಏನಾಗುತ್ತೆ? ಏಟ್. ಅದರ ಫಾರ್ಮುಲಾ ಇದೆ A N is equal to A R to the power of N minus one. ಅದೇ ರೀತಿಯಾಗಿ ಎ ಮೂರು ಇಂಟು ಆರ್ ಏನಿದೆ ನಮ್ಮ ಹತ್ರ? ಎರಡು, ಎನ್ ಮೈನಸ್ ಒನ್ ಅಂದರೆ eight minus one, three into two the power of eight minus one seven, two the power of seven ಏನಾಗಿರುತ್ತೆ? ಎರಡನ್ನು ಏಳು ಬಾರಿ ನಾವು ಗುಣಿಸಿದಾಗ ಒಂದುನೂರ ಇಪ್ಪತ್ತೆಂಟು ಆಗುತ್ತೆ. ಮೂರು ಇಂಟು ಒಂದುನೂರ ಇಪ್ಪತ್ತೆಂಟು, ತ್ರೀ ಇಂಟು ಒಂದುನೂರ ಇಪ್ಪತ್ತೆಂಟು ಗುಣಾಕಾರ ಏನಾಗುತ್ತೆ? Three eighty four. ಆದ ಕಾರಣ ನಮ್ಮ ಎಂಟನೇ ಪದ ಏನಾಗಿರುತ್ತೆ? ಮುನ್ನೂರ ಎಂಬತ್ನಾಲ್ಕು. ಮುಂದೆ ನೋಡಿದಾಗ ಗುಣೋತ್ತರ ಶ್ರೇಣಿಯ ಪದಗಳ ಮೊತ್ತ ಕಂಡುಹಿಡಿಯುವ ಸೂತ್ರ ನೋಡಿ. ಗುಣೋತ್ತರ ಶ್ರೇಣಿಯ ಮೊತ್ತ ಕಂಡುಹಿಡಿಯುವ ಸೂತ್ರ, ಮೊತ್ತ ಗುಣೋತ್ತರ ಶ್ರೇಣಿಯ ಮೊತ್ತ ಕಂಡುಹಿಡಿಯುವ ಸೂತ್ರ. ಇದರಲ್ಲಿ ಎರಡು ಫಾರ್ಮುಲಾ ಬರುತ್ತೆ. S N is equal to A R N minus one divided by R minus one. ಇನ್ನೊಂದಾಗಿ S N is equal to A R one minus R to the power of N divided by one minus R. ಇದು ಯಾವಾಗಾಗಿರುತ್ತೆ ಅಂದರೆ R greater than one. R ಏನಾಗಿರುತ್ತೆ? ಒಂದಕ್ಕಿಂತ ಹೆಚ್ಚು ಸಂಖ್ಯೆ ಇದ್ದರೆ ಆವಾಗ ಈ ಫಾರ್ಮುಲಾವನ್ನು ನಾವು ಅಪ್ಲೈ ಮಾಡುತ್ತೀವಿ. ಇಲ್ಲಿ ಅಪೋಸಿಟ್ ಒಂದಕ್ಕಿಂತ ಕಡಿಮೆ ಇದ್ದರೆ ಈ ಒಂದು ಸೂತ್ರವನ್ನು ಬಳಸುತ್ತೇವೆ. ಮುಂದೆ ನೋಡಿದಾಗ ಇದರಲ್ಲಿ ಒಂದು ಪ್ರಶ್ನೆ ನೋಡಿ. ಮೊತ್ತ ಕಂಡುಹಿಡಿಯುವ ಸೂತ್ರ ಗುಣೋತ್ತರ ಶ್ರೇಣಿಯ ಗುಣೋತ್ತರ ಶ್ರೇಣಿ ಇಂಗ್ಲೀಷ್ನಲ್ಲಿ ಅಂತಾರೆ ಜಿ ಪಿ, ಜಿಯೋಮೆಟ್ರಿಕ್ ಪ್ರೋಗ್ರೆಷನ್ ಅಂತಾರೆ. One plus two plus four plus eight plus so on ಆರು ಪದಗಳ ಮೊತ್ತವನ್ನು ಕಂಡುಹಿಡಿಯಿರಿ. ಯಾವ ರೀತಿ ಕಂಡುಹಿಡಿಯಬೇಕು? ಆರು ಪದಗಳ ಮೊತ್ತ ನೋಡಿ. ಎ ಮೊದಲನೇ ಪದ ಒನ್, ಆರ್ ಸಾಮಾನ್ಯ ವ್ಯತ್ಯಾಸ ಯಾವ ರೀತಿ ಕಂಡುಹಿಡಿತೀರಿ? A two by A one, A two by A one. A two ಅಂದರೆ ಟು, ಎ ಒನ್ ಅಂದರೆ ಒನ್, ಟೂ ಬೈ ಒನ್ ಏನಾಗುತ್ತೆ? ಟು. ಆದ ಕಾರಣ ನಮಗೆ ಆರನೇ ಪದ ಕಂಡುಹಿಡಿಯಬೇಕಾಗಿದೆ. S N is equal to ಅಂದರೆ ಎಸ್ ಸಿಕ್ಸ್ ಈಕ್ವಲ್ ಟು ಎಷ್ಟು? ಆರ್ ಏನಾಗಿದೆ? ಒಂದಕ್ಕಿಂತ ಹೆಚ್ಚು ಆಗಿದೆ. ಆದ ಕಾರಣ ನಾನು ಈ ಫಾರ್ಮುಲಾವನ್ನು ಅಪ್ಲೈ ಮಾಡ್ತೇನೆ. S N is equal to A R N minus one divided by R minus one. ಮೊದಲನೇ ಪದ ಮೊದಲನೇ ಪದ ಒಂದು, R R two, two power N ಅಂದರೆ six minus one divided by two minus one. Two power six ಅಂದರೆ ಟೂ ಪವರ್ ಸಿಕ್ಸ್ ಏಟಾಗುತ್ತೆ? Thirty sixty four. Sixty four minus one divided by two minus one one. ಆದ ಕಾರಣ one into sixty five, one into sixty three. Sixty four minus one is sixty three. One into sixty three is sixty three. ಆದ ಕಾರಣ ಆರು ಪದಗಳ ಮೊತ್ತ ಎಷ್ಟಾಗಿರುತ್ತದೆ? ಅರವತ್ತ್ಮೂರು. ಈ ರೀತಿಯ ಪ್ರಶ್ನೆಗಳು ನಮ್ಮ ಟಿ ಇ ಟಿ ಎಕ್ಸಾಮ್ಗೆ ಬರಲು ಬಹಳ ಮುಖ್ಯವಾದದ್ದು ಮತ್ತು ಖಂಡಿತವಾಗಿ ಈ ರೀ ಈ ಒಂದು ನಾಲ್ಕು ಸೂತ್ರಗಳಲ್ಲಿ ಒಂದು ಪ್ರಶ್ನೆಯನ್ನು ನಿಮಗೆ ಖಂಡಿತವಾಗಿ ನಮ್ಮ ಟಿ ಇ ಟಿ ಪ್ರಶ್ನೆಗಳಲ್ಲಿ ಕೇಳಲು ಬಹಳ ಬಹುಮುಖ್ಯವಾದ ಪ್ರಶ್ನೆಗಳು ಆಗಿವೆ.